ಒಂದು ದಿನ ಅಡಿಗೆ ಮಾಡುತ್ತಾ ಇರುವ ಶಾರದಾಳ ಹತ್ರಕ್ಕೆ ಪ್ರಸಾದ್ ಬರ್ತಾನೆ. ನಿನ್ ಹತ್ರ ಮಾತಾಡ್ಬೇಕು ಶಾರದಾ. ಹೇಳಿ. ನಮ್ಮ ಬದುಕೇನೋ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಈಗ ನಮ್ಗೆ ಕೀರ್ತನ ಅಗತ್ಯನಾ? ಅಂದ್ರೆ ನಿಮ್ ಉದ್ದೇಶ ಏನೋ? ಕೀರ್ತನ ಹೇಗೂ ನಮ್ಗೆ ಹುಟ್ಟಲಿಲ್ಲ, ಆದ್ರಿಂದ ಅವಳಿಗೆ ಮದುವೆ ಜವಾಬ್ದಾರಿ ಕೂಡ ನಮ್ಗೆ ಇಲ್ಲದ ಹಾಗೆ. ಮಗಳ ಬಂಧ ನೀವು ತಿಳಿದುಕೊಂಡಷ್ಟು ಸುಲಭವಾಗಿ ನಾನು ತಿಳಿದುಕೊಳ್ಳಕ್ಕಾಗಲ್ಲ. ಕೀರ್ತನ ನಮ್ಮಗಳು, ನಮ್ಮ ರಕ್ತ ಹಂಚಿ ಹುಟ್ಟದೇ ಇದ್ರೂನು ನಮ್ಮ ಕಣ್ಣೆದುರೇ ಬೆಳೆದವಳು, ನಮ್ಮ ಮಮತೆ ಅನುರಾಗನ ಹಂಚ್ಕೊಂಡು ಬೆಳೆದಿದ್ದಾಳೆ ರೀ. ಅದಲ್ಲ ಶಾರದಾ, ಇನ್ನೊಂದು ಮಾತಾಡ್ಬೇಡಿ. ಇನ್ನೊಂದ್ಸಲ ಈ ವಿಷಯದ ಬಗ್ಗೆ ಮಾತಾಡಿದ್ರೆ ಮರ್ಯಾದೆ ಆಗಿರಲ್ಲ. ಕೀರ್ತನ ನಮ್ಮಗಳೇ ಅಷ್ಟೇ, ಕೀರ್ತನಳ ಮದುವೆ ನಮ್ಮ ಜವಾಬ್ದಾರಿ ಎಂದು ಕೋಪದಿಂದ ಗಟ್ಟಿಯಾಗಿ ಹೇಳುತ್ತಾಳೆ. ಮನೆಯಲ್ಲಿರುವ ಕೀರ್ತನ ಆ ಮಾತನ್ನು ಕೇಳಿ ಕಣ್ಣೀರು ಹಾಕಿಕೊಳ್ಳುತ್ತಾ ಮೌನವಾಗಿದ್ದು ಬಿಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮೈಯಲ್ಲಿ ಸರಿಯಾಗಿಲ್ಲ ಎಂದು ಪ್ರಸಾದ್ ನೀರಸವಾಗಿ ಮಧ್ಯಾಹ್ನದ ವೇಳೆ ಮನೆಗೆ ಬರುತ್ತಾನೆ. ಜಗಲಿ ಮೇಲಿರುವ ಕುರ್ಚಿಯಲ್ಲಿ ಕೂತ್ಕೊಂಡು, ಶಾರದಾ ಶಾರದಾ, ತುಂಬಾ ತಲೆನೋವ್ತಾ ಇದೆ, ಸ್ವಲ್ಪ ಕುಡಿಯಕ್ಕೆ ನೀರ್ ತಗೊಂಬಾ ಎಂದು ಗಟ್ಟಿಯಾಗಿ ಹೇಳುತ್ತಲೇ ಮಗಳು ಕೀರ್ತನ ನೀರಿನ ಬಾಟಲ್ ತೆಗೆದುಕೊಂಡು ಬಂದು ಕೊಡುತ್ತಾಳೆ. ನೀನ್ ತಗೊಂಡ್ ಬಂದೇನಕ್ಕಮ್ಮ, ನಿಮ್ಮ ಅಮ್ಮ ಅತ್ತಿಗೆ ಇಲ್ವಾ? ಕೆಲ್ಸದಲ್ಲಿದ್ದಾರೆ ಅಪ್ಪ, ಇನ್ನೂ ಏನಾದ್ರೂ ಬೇಕಾ? ಟೀ ತಗೊಂಬಾ ಅಂತ ನನ್ನ ಮಾತನ್ನ ನಿಮ್ಮ ಅಮ್ಮಂಗೆ ಹೇಳಿ ನೀನ್ ಹೋಗಿ ಓದ್ಕೋತಾಯಿ. ಹಾಗೆ ಅಪ್ಪ ಎಂದು ಹೇಳಿ ಕೀರ್ತನ ಹೊರಟು ಹೋಗುತ್ತಾಳೆ. ಪ್ರಸಾದ್ ನೀರು ಕುಡಿಯುತ್ತಾನೆ. ಸ್ವಲ್ಪ ಹೊತ್ತಿಗೆ ಕೀರ್ತನ ಬಿಸಿ ಬಿಸಿ ಟೀ ತೆಗೆದುಕೊಂಡು ತಂದೆ ಪ್ರಸಾದ್ ಹತ್ರ ಬರ್ತಾಳೆ. ಅಪ್ಪ, ಟೀ ತಗೊಂಬಂದೆ ಕುಡೀರಿ ಎಂದು ಪ್ರಸಾದನಿಗೆ ಟೀ ಕೊಡುತ್ತಾಳೆ. ಪ್ರಸಾದ್ ಆ ಟೀ ತೆಗೆದುಕೊಂಡು, ಅಯ್ಯೋ ತಾಯಿ, ನಿನ್ನ ಓದ್ಕೊ ಅಂತ ಹೇಳಿದ್ದೆ ಅಲ್ಲಮ್ಮ, ನಾನ್ ಹೇಳಿದ ಕೆಲ್ಸ ಎಲ್ಲ ನೀನ್ ಯಾಕೆ ಮಾಡ್ತಾ ಇದೀಯಾ? ನಿಮ್ಮಮ್ಮ ಒಳಗಡೆ ಗಂಡಂಗೆ ನೀರು ಟೀ ಕೊಡದೆ ಅಷ್ಟೊಂದು ಏನ್ ಕೆಲ್ಸ ಮಾಡ್ತಾ ಇದ್ದಾಳೆ? ಏನೇ ಶಾರದಾ ಶಾರದಾ ಎಂದು ಸ್ವಲ್ಪ ಕೋಪ ತರಿಸುತ್ತಾನೆ. ಅಪ್ಪ, ನೀವೆಷ್ಟು ಕರೆದ್ರೂ ಅಮ್ಮ ಅತ್ತಿಗೆ ಮನೆಯಿಂದ ಹೊರಗೆ ಬರೋದಿಲ್ಲ. ಯಾಕೆ ಬರಲ್ಲ ತಾಯಿ? ಅತ್ತೆ ಸೊಸೆರಿಗೇನಾದ್ರೂ ಮಾಯದ ರೋಗ ಬಂದಿದ್ಯಾ? ಇಲ್ಲ ಅಪ್ಪ, ನನಗೆ ಮದುವೆ ಮಾಡ್ಬೇಕು ಅನ್ನೋ ಜವಾಬ್ದಾರಿ ತಿಳಿದು ಬಂದಿದೆ ಎಂದು ಕೀರ್ತನ ಹೇಳುತ್ತಲೇ ಪ್ರಸಾದ್ ಸ್ವಲ್ಪ ತಣ್ಣಗಾಗುತ್ತಾನೆ. ನಿಧಾನವಾಗಿ, ಏನ್ ನಡೀತು ತಾಯಿ? ಅಪ್ಪ, ನೀವು ಅಣ್ಣಯ್ಯ ಸೇರಿ ನನಗೆ ಒಂದು ಸಂಬಂಧ ನೋಡಿದ್ರಿ, ನಾವು ಒಬ್ರಿಗೊಬ್ರು ಹಿಡ್ಸಿದ್ವಿ. ನೀವು ಅವರು ಮಾತನಾಡಿಕೊಂಡ ಮಾತುಗಳು ವರದಕ್ಷಿಣೆ ಹತ್ರ ನಿಲ್ಲಿಲ್ಲ, ಬೇಡ ಅಂತ ನೀವ್ ಅಂದ್ಕೊಂಡ್ರಿ. ಒಂದು ದಿನ ಆ ಹುಡುಗ ನಮ್ಮ ಮನೆಗೆ ಬಂದಿದ್ದ. ನಿಜನಾ? ಮತ್ತೆ ನನಗೂ ಅಣ್ಣಂಗೆ ಏಕೆ ಹೇಳಲಿಲ್ಲ ತಾಯಿ? ಏನಾದ್ರೂ ಹೇಳಿದ್ರೆ ನೀವು ಅಣ್ಣಯ್ಯ ಪ್ರಶಾಂತವಾಗಿ ಆಲೋಚನೆ ಮಾಡ್ತೀರಾ? ಇಲ್ಲ, ಅವ್ರು ಕೇಳ್ತಾ ಇರುವ ವರದಕ್ಷಿಣೆ ಬಗ್ಗೆ ಒಂದು ಮಾತು ಕೂಡ ಮಾತಾಡಿಲ್ಲ. ಅಮ್ಮ ಅತ್ತಿಗೆ ಅವ್ರನ್ನ ಬೇಡ್ಕೋತಾ ಇದ್ರೆ ನೀವು ಬಾಯಿಗೆ ಬಂದ ಹಾಗೆ ಬೈದ್ರಲ್ಲ ಅಪ್ಪ.
ಅವರು ನಿನಗಿಂತ ನೀನು ತೆಗೆದುಕೊಂಡು ಹೋಗುವ ವರದಕ್ಷಿಣೆ ಮೇಲೆ ಆಸಕ್ತಿಯಾಗಿದ್ದಾರೆ ತಾಯಿ. ಮೇಲಾಗಿ ಖಚಿತವಾಗಿ ವರದಕ್ಷಿಣೆ ಬೇಕು ಅಂತ ಕಂಡೀಷನ್ ಕೂಡ ಇಟ್ರಲ್ಲ. ಅಪ್ಪ, ವರದಕ್ಷಿಣೆ ತಗೊಳ್ಳದೆ ವರದಕ್ಷಿಣೆ ಇಲ್ಲದೆ ಎಲ್ಲಿ ಮದುವೆ ಆಗ್ತಾ ಇದೆ ಹೇಳಿ? ಹುಡುಗಿ ಹುಡುಗ ಹಿಡಿಸಿದರೆ ಬೇಡ್ಕೊಂಡು ಒಬ್ರು ಮಾಡ್ಬೇಕು ಹೊರತು ಜಗಳ ಮಾಡ್ತಾರ ಅಪ್ಪ? ನಿಜಕ್ಕೂ ಈ ಜಗಳಕ್ಕೆ ನಿಮ್ಮ ಅಮ್ಮ ಅತ್ತಿಗೆ ಮನೇಲಿಲ್ದೇ ಇರೋದಕ್ಕೂ ಸಂಬಂಧವೇನು? ಇದೇ ಅಪ್ಪ, ನಾನು ಅವನಿಗೆ ತುಂಬಾ ಹಿಡಿಸಿದ್ದೀನಿ ಅಂತ ಮದುವೆ ಅಂತ ಮಾಡ್ಕೊಂಡ್ರೆ ನನ್ನೇ ಮಾಡ್ಕೋತೇನೆ ಅಂತ ಆ ಹುಡುಗ ಹೇಳ್ದ. ತನ್ನವರು ಕೇಳಿದಷ್ಟು ವರದಕ್ಷಿಣೆ ಅಲ್ಲದಿದ್ದರೂ ಅರ್ಧವಾದ್ರೂ ಕೊಡಿ, ಮಿಕ್ಕ ಅರ್ಧಕ್ಕೆ ನಾನು ಏನೋ ಒಂದು ತರದಿಂದ ನಮ್ಮ ಅಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ ಅಂತ ಕೂಡ ಹೇಳ್ದ. ಆ ದುಡ್ಡು ನೀವು ಹೇಗೂ ಹೊಂದಿಸೋದಿಲ್ಲ ಅಂತ, ಆ ಮಾಡಲ್ಲ ಅಂತ ನಿಮ್ಮ ಅಮ್ಮ ಅತ್ತಿಗೆ ರೋಡ್ ಮೇಲೆ ಹಣ್ಣು ಹೂವು ಮಾರ್ತಾ ಇದ್ದಾರೆ ಏನು? ಈ ವ್ಯಂಗ್ಯನೆ ಬೇಡಪ್ಪ, ನನ್ನ ಮದುವೆ ಮಾಡ್ಬೇಕು ಅಂತ ಕಷ್ಟಪಡ್ತಾ ಇದ್ದಾರೆ. ಅದೇ ತಾಯಿ ಆ ಹೋರಾಟ ಎಲ್ ಮಾಡ್ತಾ ಇದ್ದಾರೋ ಹೇಳು, ಅದು ಎಂತ ಹೋರಾಟನೋ ನಾನು ಹೋಗಿ ನೋಡ್ತೀನಿ ಎಂದು ತಂದೆ ಕೇಳಿದ ತಕ್ಷಣ ಅತ್ತೆ ಸೊಸೆಯರು ಸೇರಿ ರೋಡ್ ಮೇಲೆ ಒಂದು ಕಡೆ ಚಿಕನ್ ಫ್ರೈಡ್ ರೈಸ್ ಮಾಡಿ ಮಾರ್ತಾ ಇರೋ ವಿಷಯದ ಬಗ್ಗೆ ಹೇಳ್ತಾಳೆ. ಕ್ಷಣ ಕೂಡ ತಡ ಮಾಡದೆ ಪ್ರಸಾದ್ ಮನೆಯಿಂದ ಹೊರಟು ಅತ್ತೆ ಸೊಸೆಯರು ಮಾಡಿ ಮಾರುತ್ತಾ ಇರುವ ಆ ಚಿಕನ್ ಫ್ರೈಡ್ ರೈಸ್ ಹತ್ರಕ್ಕೆ ಬರ್ತಾನೆ. ಅಲ್ಲಿ ಸೊಸೆ Anamika ಬೇಕಾದವರಿಗೆ ಚಿಕನ್ ಫ್ರೈಡ್ ರೈಸ್ ಕೊಡ್ತಾ ಇದ್ರೆ ಅತ್ತೆ ಶಾರದಾ ದುಡ್ಡು ತೆಗೆದುಕೋತಾ ಇರ್ತಾಳೆ. ಹಾಗೆ ಸುಮಾರಾಗಿ 3 ಗಂಟೆಯವರೆಗೂ ಇಬ್ಬರು ನಿಂತ್ಕೊಂಡಿರ್ತಾರೆ. ಎಲ್ಲ ಕೆಲಸನೂ ಇಬ್ಬರೇ ಮಾಡ್ಕೋತಾ ಇರ್ತಾರೆ. ಆ ದಿನಕ್ಕೆ ಅವರ ಟಾರ್ಗೆಟ್ ಪೂರ್ತಿಯಾಗುತ್ತೆ. ಹೇಳಿ, ಈ ದಿನ ಕೆಲ್ಸವಿಲ್ವಾ ಇಲ್ಲಿಗ್ ಬಂದ್ರಿ? ಏನಿದು, ಯಾವಾಗಿಂದ ಮಾಡ್ತಾ ಇದ್ದೀರಾ? ನನಗಾಗ್ಲಿ ಮಗಂಗಾಗ್ಲಿ ಒಂದು ಮಾತು ಕೂಡ ಹೇಳದೆ ಹೀಗೆ ಅತ್ತೆ ಸೊಸೆಯರಿಬ್ಬರು ಸೇರಿ ಚಿಕನ್ ಫ್ರೈಡ್ ರೈಸ್ ಮಾಡಿ ಮಾರ್ತಾ ಇದ್ದೀರಾ? ಯಾವ ವಿಷಯವಾದ್ರೂ ಮನೆ ಹತ್ರ ಮಾತಾಡ್ಕೊಳ್ಳೋಣ, ಇಲ್ಲಿ ಎಂತಹ ಜಗಳನೂ ಮಾಡಬೇಡಿ. ಹೌದು ಮಾವಯ್ಯ, ನಾನ್ ಮಾಡಿದ್ದು ತಪ್ಪ ಸರಿನೋ ಮನೆ ಹತ್ರ ಮಾತಾಡೋಣ. ದಯವಿಟ್ಟು ಇಲ್ಲಿ ಮಾತ್ರ ಎಂತಹ ಜಗಳನೂ ಆಡ್ಬೇಡಿ. ನಮ್ಮ ಅತ್ತೆ ಸೊಸೆಯರ ಸಂಪಾದನೆಯ ಮೇಲೆ ನನ್ನ ನಾದಿನಿ ಮದುವೆ ಆಧಾರಪಟ್ಟಿದೆ ಎಂದು Anamika ಕೂಡ ಹೇಳಿದ್ದರಿಂದ ಪ್ರಸಾದ್ ಆ ವಿಷಯದ ಬಗ್ಗೆ ಇನ್ನು ಏನೂ ಮಾತನಾಡಲಿಲ್ಲ. ಸರಿ ಹೋಗ್ಲಿ, ನನಗ್ ಕೂಡ ಚಿಕನ್ ಫ್ರೈಡ್ ರೈಸ್ ಕೊಡು ಶಾರದಾ. ಸಿಂಗಲ್ ಕೊಡು ಅಂತೀರಾ, ಡಬಲ್ ಕೊಡು ಅಂತೀರಾ? ನನ್ ಹೊಟ್ಟೆಗೆ ಸಿಂಗಲ್ ಪ್ಲೇಟ್ ಎಲ್ಲಿ ಸರಿ ಹೋಗುತ್ತೆ? ಡಬಲ್ ಪ್ಲೇಟ್ ಕೊಡು ಸೊಸೆ. ಡಬಲ್ ಪ್ಲೇಟ್ಗೆ 200 ರೂಪಾಯಿ ಆಗುತ್ತೆ ಮಾವಯ್ಯ. ಮತ್ತೆ ದುಡ್ಡಿದ್ಯಾ? ಈ ಮಾವಯ್ಯನೇ ದುಡ್ಡು ಕೇಳ್ತಾ ಇದ್ಯಾ? ಏನ್ ಸೊಸೆ, ನನ್ ಮಗಂಗೆ ಹೇಳು ಅಂತೀಯಾ? ಆಗ ನೋಡಿ ಒಂದ್ಸಲ 200 ರೂಪಾಯಿ ಕಟ್ಟಿ ನಿಮ್ ಮಗ ಚಿಕನ್ ಫ್ರೈಡ್ ರೈಸ್ ಹೇಗೆ ತಿಂತಾ ಇದ್ದಾನೋ ನೋಡಿ, ಹೋಗಿ ಹೋಗಿ ಹೇಳಿ ಎಂದು ಶಾರದಾ ಅನ್ನುತ್ತಲೇ ಪ್ರಸಾದ್ ಸ್ವಲ್ಪ ದೂರದಲ್ಲಿ ನಿಂತುಕೊಂಡು ಚಿಕನ್ ಫ್ರೈಡ್ ರೈಸ್ ತಿಂತಾ ಇರುವ ಮಗ ರಮೇಶನ ಕಡೆ ನೋಡುತ್ತಾನೆ. ಮಗನ ಹತ್ರಕ್ಕೆ ಹೋಗ್ತಾನೆ. ಮಗು ರಮೇಶು, ಅಪ್ಪ ಏನಾದ್ರೂ ವಿಷಯವಿದ್ರೆ ಆಮೇಲೆ ಮಾತಾಡೋಣ, ಮೊದಲು 200 ರೂಪಾಯಿ ಕೊಟ್ಟು double plate chicken fried rice ತಿನ್ನು. ನನ್ನ ಹತ್ರ ದುಡ್ಡಿಲ್ಲ ಕಣೋ. ಅಪ್ಪ ಮೊದಲು ಹೋಗಿ ಚಿಕನ್ ಫ್ರೈಡ್ ರೈಸ್ ತಗೊಂಡು ತಿನ್ನಿ, ಆಮೇಲೆ ದುಡ್ಡಿಲ್ಲ ಅಂತ ಹೇಳಿ ಅಪ್ಪ. ಕೋಪ ಬಂದು ಬೈತಾರೆ, ಮತ್ತೆ ಹೊಡಿತಾರ ಏನು? ಅದಲ್ಲ ಮಗನೇ, ಅತ್ತೆ ಸೊಸೆಯರ ನಡವಳಿಕೆ ನೋಡ್ತಾ ಇದ್ರೆ ಖಚಿತವಾಗಿ ದುಡ್ಡು ಕಟ್ಟಿಸ್ಕೊಳ್ಳೋ ಹಾಗಿದೆ.
ಮೊದಲಂತೂ ತಿನ್ನಿ ಅಪ್ಪ, ಆಮೇಲೆ ನೋಡೋಣ ಬಿಡಿ ಎಂದು ಹೇಳಿ ರಮೇಶ್ ತಿಂತಾ ಇರ್ತಾನೆ. ಪ್ರಸಾದ್ ಕೂಡ ತಡ ಮಾಡದೆ ಅನಾಮಿಕಳ ಹತ್ರಕ್ಕೆ ಬಂದು ದುಡ್ಡು ಇದೆ ಅಂತ ಹೇಳಿ ಡಬಲ್ ಚಿಕನ್ ಫ್ರೈಡ್ ಮಾಡ್ಕೊಂಡು ತಿಂತಾ ಇರ್ತಾನೆ. ಇನ್ನು ರಮೇಶ್ ತಿಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಒಂದು 10 ನಿಮಿಷದ ನಂತರ, ಹೊಟ್ಟೆ ತುಂಬಾ ತಿಂದ್ರಲ್ಲ, ಇನ್ನು 200 ರೂಪಾಯಿ ಕಟ್ಟಿ. ಹುಚ್ಚು ಶಾರದಾ, ನನ್ನ ಹತ್ರ ದುಡ್ಡಿದ್ದಿದ್ರೆ ಮೊದಲೇ ಕೊಡ್ತಾ ಇದ್ದೆ ಅಲ್ಲ, ಆಗ ಕೊಡ್ಡಿಲ್ಲ, ಈಗ ಕೊಡೋದಕ್ಕೆ ನನ್ನ ಹತ್ರ ಇಲ್ಲ. ಸರಿ, ಮತ್ತೆ ನಾನು ಮನೆಗೆ ಹೋಗ್ತಾ ಇದ್ದೀನಿ, ತಿಂದ ರೈಸ್ಗೆ ದುಡ್ಡು ಕಟ್ಟಿ ಹೋಗಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನನ್ನ ಹತ್ರ ದುಡ್ಡಿಲ್ಲ ಶಾರದಾ. ಅಂದ್ರೆ ಕೆಲ್ಸ ಹೇಳ್ತೀನಿ ಮಾಡಿ ಎಂದು ಪ್ರಸಾದನಿಗೆ ಅಲ್ಲಿ ಬಂದವರಿಗೆ ಚಿಕನ್ ಫ್ರೈಡ್ ರೈಸ್ ಕೊಡಿ ಅಂತ ಹೇಳ್ತಾಳೆ. ಪ್ರಸಾದ್ ಹಾಗೆ ಮಾಡ್ತಾನೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಬಂದವರಿಗೆ ಪ್ರಸಾದ್ ಚಿಕನ್ ಫ್ರೈಡ್ ರೈಸ್ ಕೊಡ್ತಾ ನಿಂತ್ಕೊಂಡು ನಿಂತ್ಕೊಂಡು ಅವನ ಕಾಲೆಳಿತಾ ಇರುತ್ತೆ. ನೀರಸವಾಗಿ ಹೀಗಂತಾನೆ, ಶಾರದಾ, ಇನ್ನು ನನ್ನಿಂದಾಗಲ್ಲ, ಹೀಗೆ ಎಷ್ಟು ಹೊತ್ತ ನಿಂತ್ಕೊಂಡು ಬಂದವರಿಗೆ ಕೊಡ್ತಾ ಇರ್ಬೇಕು. ಮನೆಗೆ ಹೋಗಿ, ನಾವು ಮನೆಗ್ ಬಂದ ಮೇಲೆ ಮಾತಾಡೋಣ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಅನ್ನ ತಿಂದು ಮಂಚದಲ್ಲಿ ಕೂತ್ಕೋತಾರೆ. Anamika ಮಕ್ಕಳನ್ನು ಮಲಗಿಸುತ್ತಾಳೆ. ಕೀರ್ತನ ದುಡ್ಡು ಲೆಕ್ಕವಿಟ್ಟುಕೊಂಡು, ಅಮ್ಮ ವರದಕ್ಷಿಣೆ ದುಡ್ಡು ಸರಿ ಹೋಯ್ತು, ಮತ್ತೆ ಮದ್ವೆ ಖರ್ಚಿಗೆ ದುಡ್ಡು ಬೇಕಮ್ಮ. ಸರಿ, ಇನ್ನು ಸ್ವಲ್ಪ ದಿನ ಕಷ್ಟ ಮಾಡ್ತೀವಿ ತಾಯಿ. ಶಾರದಾ, ನಿಜಕ್ಕೂ ಏನ್ ನಡೀತಾ ಇದೆಯಾ ಹೇಳ್ತೀಯಾ? ಹೇಳೋದಕ್ಕೆ ಏನಿದೆ, ನಿಮಗೂ ಮಗಂಗೂ ಕೀರ್ತನಳ ಮದ್ವೆ ಮಾಡುವ ಉದ್ದೇಶನೇ ಇಲ್ಲ ಅಂತ ಅರ್ಥವಾಯ್ತು. ಅದಕ್ಕೆ ನಾನು ನನ್ ಸೊಸೆ ಜವಾಬ್ದಾರಿ ತಗೊಂಡಿದ್ವಿ. ನಮಗೆ ಬಂದ ಚಿಕನ್ ಫ್ರೈಡ್ ರೈಸ್ ಮಾಡಿ ಮಾರೋದಕ್ಕೆ ಶುರು ಮಾಡಿದ್ವಿ. ಅಂದುಕೊಂಡಿದ್ದನ್ನ ಸಾಧಿಸಿದ್ವಿ. ಇನ್ನು ಮದ್ವೆ ಖರ್ಚಿಗೆ ಸರಿಬೇಕಾದ ದುಡ್ಡು ಹೊಂದಿಸ್ಕೋಬೇಕು. ಅದು ಕೂಡ ಸ್ವಲ್ಪ ದಿನದಲ್ಲೇ ಸಂಪಾದಿಸ್ತೀವಿ. ನಾನು ದಿನವೂ 2-3 ಗಂಟೆ ನಿಂತಿದ್ದಕ್ಕೆ ನನ್ ಕಾಲು ಎಳಿತಾ ಇದೆ. ಹಾಗಂತದ್ದು ದಿನವೂ ನೀನು ಸೊಸೆ ಇಬ್ರು ಕಷ್ಟಪಡುತ್ತಾ ಕೀರ್ತನಳ ಜವಾಬ್ದಾರಿ ತಗೊಂಡಿದ್ದೀರಾ. ಹಾಗೆ ನಾನು ಮಗ ಕೀರ್ತನಳ ಜವಾಬ್ದಾರಿ ಯಾಕೆ ತಗೋತಾ ಇಲ್ಲ ನಿಂಗ್ ಗೊತ್ತಲ್ಲ. ಬೇಡ, ಈಗ ಆ ವಿಷಯದ ಬಗ್ಗೆ ಇಲ್ಲಿ ಮಾತಾಡ್ಬೇಡಿ. ಯಾಕಮ್ಮ ಅಪ್ಪನ ಹೇಳ್ಬೇಡ ಅಂತ್ಯಾ? ನಾನು ನಿಮ್ಮ ರಕ್ತ ಹಂಚಿಕೊಂಡು ಹುಟ್ಟಿದ ಮಗಳಲ್ಲ. ರಮೇಶಣ್ಣಯ್ಯ ನನಗೆ ಒಡ ಹುಟ್ಟಿದ ಅಣ್ಣ ಅಲ್ಲ, ಇದೇ ಅಲ್ವಾ ಅಪ್ಪ ಈಗ ನೀನು ಹೇಳ್ಬೇಕು ಅಂದ್ಕೊಂಡಿದ್ದ ನಿಜ ಎಂದು ಕೀರ್ತನ ಅನ್ನುತ್ತಲೇ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಈ ನಿಜ ನನ್ಗೆ ಯಾವಾಗೋ ಗೊತ್ತು ಅಪ್ಪ. ನೀನು ಅಮ್ಮ ಯಾವಾಗ್ಲೂ ಮಾತಾಡ್ಕೊಂಡ ವಿಷಯ ನಾನು ಯಾವತ್ತೂ ಕೇಳ್ಕೊಂಡಿದ್ದೀನಿ. ಅವಾಗಿಂದ ನಾನು ಕಾಲೇಜ್ಗೆ ಹೋಗದೆ ಮನೆಯಲ್ಲಿ ಏನೋ ಒಂದು ಕೆಲಸ ಮಾಡ್ತಾ ಇದ್ದೀನಿ, ಕೊಟ್ಟಿದ್ದು ತಿಂತಾ ಇದ್ದೀನಿ. ಇನ್ನು ಈ ವಿಷಯದ ಬಗ್ಗೆ ಮಾತಾಡ್ಬೇಡ ಕೀರ್ತನ. ಯಾರು ಏನ್ ಅನ್ಕೊಂಡ್ರು ನೀನ್ ನನ್ ಮಗುನೇ, ನಿನ್ನ ಮದುವೆ ನನ್ನ ಜವಾಬ್ದಾರಿ. ನಾನು ನಿನ್ ಸೊಸೆ ಖಚಿತವಾಗಿ ನಿಂಗೆ ಮದುವೆ ಮಾಡ್ತೀವಿ ಕೀರ್ತನ ಎಂದು ಹೇಳಿ ಮಂಚದಲ್ಲಿ ಮಲಗುತ್ತಾರೆ. ಮನೆ ಮುಂದಿರುವ ತಳ್ಳುಗಾಡಿಯ ಮೇಲೆ ಚಿಕನ್ ಫ್ರೈಡ್ ರೈಸ್ ಮಾಡಿ ಮಾರುವ ಸಾಮಾನುಗಳನ್ನೆಲ್ಲ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಸೇರಿಸಿಕೊಳ್ಳುತ್ತಾರೆ. ಅತ್ತೆ ಹೋಗೋಣ್ವಾ? ಕೀರ್ತನಂಗೆ ನನ್ನ ರೂಮಲ್ಲಿರುವ ಚಿಲ್ಲರೆ ಪೆಟ್ಟಿಗೆ ಡಬ್ಬನ ತಗೊಂಬ ಅಂತ ಹೇಳ್ದೆ ಅಮ್ಮ.
ಕೀರ್ತನ ತಗೊಂಡ್ ಬರ್ತಲೇ ಹೊರಟೋಗೋಣ ಎಂದು ಹೇಳುತ್ತಾ ಇರುವಾಗ ಕೀರ್ತನ ಚಿಲ್ಲರೆ ಇರುವ ಡಬ್ಬವನ್ನ ತೆಗೆದುಕೊಂಡು ಬರುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಸಂತೋಷದಿಂದ ಚಿಕನ್ ಫ್ರೈಡ್ ರೈಸ್ ಮಾಡಿ ಮಾರೋದಕ್ಕೆ ಹೋಗ್ತಾರೆ. ಸ್ವಲ್ಪ ಸಮಯದ ನಂತರ ಯಾವತ್ತಿನ ಹಾಗೆ ಆ ದಿನ ಕೂಡ ಅತ್ತೆ ಸೊಸೆಯರು ಚಿಕನ್ ಫ್ರೈಡ್ ರೈಸ್ ಮಾಡಿ ಮಾರೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಸ್ವಲ್ಪ ದಿನ ಕಳೆಯುತ್ತದೆ. ಆ ನಂತರ ಅತ್ತೆ ಸೊಸೆಯರಿಬ್ಬರು ಸೇರಿ ಸಂತೋಷದಿಂದ ಕೀರ್ತನಿಗೆ ಮದುವೆ ಮಾಡಿ ಅತ್ತೆಯವರ ಮನೆಗೆ ಕಳಿಸುತ್ತಾಳೆ. ಇನ್ನು ಆ ನಂತರ ಕೂಡ ಈ ಅತ್ತೆ ಸೊಸೆಯರಿಬ್ಬರು ಅದೇ ವ್ಯಾಪಾರವನ್ನು ಸಂತೋಷದಿಂದ ಮಾಡುತ್ತಾ ಆನಂದದಿಂದ ತಮ್ಮ ಕುಟುಂಬದ ಜೊತೆ ಸೇರಿ ಜೀವಿಸುತ್ತಾರೆ. ಶಾರದಾ ದಂಪತಿಗಳು ಊರಿನ ಸೆಂಟರ್ ಅಲ್ಲಿ ಒಂದು ಶಾಪ್ ಇಟ್ಕೊಂಡು ಮೋತಿಚೂರ್ ಲಡ್ಡು ವ್ಯಾಪಾರ ಮಾಡ್ತಾ ಇರ್ತಾರೆ. ಆ ಊರಿನ ಸುತ್ತಮುತ್ತಲಿನಲ್ಲಿ ಮೋತಿಚೂರ್ ಲಡ್ಡು ಮಾಡೋದಕ್ಕೆ ಶಾರದಾ ದಂಪತಿಗಳನ್ನ ಮಿಂಚಿದವರು ಯಾರೂ ಇಲ್ಲ ಅಂತ ಹೆಸರು ತಂದುಕೊಂಡವರು. ಆ ಊರಿನ ಸುತ್ತಮುತ್ತಲು ಯಾವ ಫಂಕ್ಷನ್ ನಡೆದರೂ ಸ್ವೀಟ್ ಕೆಳಗಡೆ ಮೋತಿಚೂರ್ ಲಡ್ಡುನೇ ಮಾಡ್ತಾ ಇದ್ರು. ಅಷ್ಟು ರುಚಿಯಾಗಿ ಇವರಿಬ್ರು ತಯಾರು ಮಾಡ್ತಾ ಇದ್ರು. ಶಾಪ್ ಹತ್ರಕ್ಕೆ ರಾಜಯ್ಯ ಬರ್ತಾನೆ ಒಂದಿನ. ನೀನೇನ್ ರಾಜಯ್ಯ, ಯಾವತ್ತೂ ಇಲ್ದಿದ್ದು ನೀನು ಕಾವಲಾಗಿ ಇರ್ತಾ ಇರುವ ಬಂಗಲೆನ ಬಿಟ್ಬಿಟ್ಟು ನಮ್ಮ ಮೋತಿಚೂರ್ ಲಡ್ಡು ಶಾಪ್ ಹತ್ರಕ್ಕೆ ಬಂದೆ? ನಿಮ್ಮ ಪುಣ್ಯ ದಂಪತಿಗಳು ಮಾಡುವ ಮೋತಿಚೂರ್ ಲಡ್ಡುಗಾಗಿ ಬಂದೆ. ಇದು ನಿಜವಾಗಿ ನಮ್ಮ ಅದೃಷ್ಟ ಅಂತ ಅನ್ಕೋಬೇಕು. ಬನ್ನಿ, ಒಳಗಡೆಗೆ ಬಂದು ಕೂತ್ಕೊಳ್ಳಿ. ನಿಮಗಾಗಿ ಪ್ಲೇಟ್ ತುಂಬಾ ಮೋತಿಚೂರ್ ಲಡ್ಡು ಇಟ್ಕೊಡ್ತೀನಿ. ನನಗಾಗಿ ಬೇಡ ಪ್ರಸಾದ್, ಪಟ್ಟಣದಲ್ಲಿರ್ತಾ ಇರುವ ಆನಂದನ್ ಸಾರು, ಅಮ್ಮನವರು ಸುಶೀಲಮ್ಮನವರು ಮಗಳು ಅನಾಮಿಕರನ್ನು ಕರೆದುಕೊಂಡು ಬಂಗಲೆಗೆ ಬಂದಿದ್ದಾರೆ. ಸ್ವಲ್ಪ ದಿನ ಇಲ್ಲೇ ಇರ್ತಾರಂತೆ. ಅಂದ್ರೆ ಇನ್ನು ಮೇಲಿಂದ ನಿನ್ಗೆ ಕೈ ತುಂಬಾ ಕೆಲ್ಸ ಇರುತ್ತೆ ಅನ್ನೋ ಮಾತು. ಹೌದು ತಾಯಿ, ವರ್ಷಕ್ಕೊಂದ್ಸಲ ಬರ್ತಾರೆ, 10 ದಿನ ಇರ್ತಾರೆ. ಸಂಬಳ ಮಾತ್ರ ಪ್ರತಿ ತಿಂಗಳು ಬ್ಯಾಂಕಲ್ಲಿ ಹಾಕ್ತಾರೆ. ನಿಮ್ಮ ಹಾಗೆ ಅವರದ್ದು ದೊಡ್ಡ ಮನಸ್ಸು ತಾಯಿ. ಏನು ಅದೆಲ್ಲ ನಿಮ್ಮ ಅಭಿಮಾನ ಅಣ್ಣಯ್ಯ. ಸರಿ ಬಿಡಿ, ಒಳಗಡೆಗೆ ಬನ್ನಿ ರಾಜಯ್ಯ, 2 ಮೋತಿಚೂರ್ ಲಡ್ಡು ತಿನ್ನಿ. ನಿಮ್ ಜೊತೆ ಮಾತಾಡ್ತಾ ನಾನು ಬಂದ ನಿಜ ವಿಷಯ ಮರ್ತೋದೆ ಪ್ರಸಾದ್. ನೀವು ತೋರಿಸುವ ಅಭಿಮಾನ ಹಾಗೆ ಇರುತ್ತೆ, ಹೋಗ್ಲಿ. Anamika ಅಮ್ಮನವ್ರಿಗೆ ಸ್ವೀಟ್ ಅಂದ್ರೆ ತುಂಬಾ ಇಷ್ಟವಂತೆ. ಆದ್ರೆ ಅಣ್ಣಯ್ಯ, ನಮ್ಮ ಹತ್ರ ಎಲ್ಲ ತರದ ಸ್ವೀಟ್ಸ್ ಇರಲ್ಲ ಅಂತ ಗೊತ್ತಲ್ಲ. ಗೊತ್ತಮ್ಮ, ನಾನು ಅದೇ ವಿಷಯನು Anamika ಅಮ್ಮನವ್ರಿಗೆ ಹೇಳಿ ನಿಮ್ಮ ಮೋತಿಚೂರ್ ಲಡ್ಡು ಬಗ್ಗೆ ದೊಡ್ಡದಾಗಿ ಹೇಳಿದ್ದೀನಿ, ತಗೊಂಬ ಅಂತ ಹೇಳಿದ್ದಾರೆ. ಮೊದಲು ಒಂದು 1/4 ಕೆಜಿ ಪ್ಯಾಕ್ ಮಾಡ್ಕೊಡಿ, ಅಮ್ಮನವ್ರಿಗೆ ಹಿಡ್ಸಿದ್ರೆ ದಿನಾ ಬರ್ತೀನಿ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. 2 ಮೋತಿಚೂರ್ ಲಡ್ಡನ್ನು ಒಂದು ಪ್ಲೇಟಲ್ಲಿಟ್ಟು ರಾಜನಿಗೆ ಕೊಡ್ತಾ, ಅಣ್ಣಯ್ಯ ತಗೊಳ್ಳಿ, ನೀವು 2 ಮೋತಿಚೂರ್ ಲಡ್ಡನ್ನ ತಿಂತಾ ಇರಿ ಎಂದು ಅನ್ನುತ್ತಾಳೆ. ಇನ್ನು ರಾಜಯ್ಯ ಆ ಲಡ್ಡುವನ್ನು ತೆಗೆದುಕೊಂಡು ತಿಂತಾ ಇರ್ತಾನೆ. ಪ್ರಸಾದ್ 1/4 ಕೆಜಿ ಲಡ್ಡುನ ಪ್ಯಾಕ್ ಮಾಡಿ ಕೊಡ್ತಾನೆ. ರಾಜಯ್ಯ ದುಡ್ಡು ಕೊಟ್ಟು ಆ ಲಡ್ಡುನ ತೆಗೆದುಕೊಂಡು ಹೊರಟು ಹೋಗ್ತಾನೆ. ಯಾವ ಕಲ್ಮಶವಿಲ್ಲದ ಮನುಷ್ಯ. ಹೌದು ಶಾರದಾ, ನಾಳೆಯಿಂದ ನಾವು 1/4 ಕೆಜಿ ಮೋತಿಚೂರ್ ಲಡ್ಡುನ ಸಪರೇಟ್ ಆಗಿ ಮಾಡ್ಬೇಕಾಗಿ ಬರುತ್ತೆ.
ನೆನಪಲ್ಲಿಟ್ಕೋ. ಮಾಡೋಣ ರೀ, ನಾವು ಮಾಡಿ ನಮ್ಮ ಶಾಪಲ್ಲಿ ಮಾರಿದ್ರೆ ಅಲ್ವಾ ಎಂದು ನಗುತ್ತಾ ಶಾರದಾ ಮೋತಿಚೂರ್ ಲಡ್ಡುನ ತಯಾರು ಮಾಡುತ್ತಾ ಇದ್ರೆ ತಿಂದು ಬಂದು ಹೋಗೋವರಿಗೆ ಪ್ರಸಾದ್ ಸರ್ವಿಸ್ ಮಾಡ್ತಾ ಇರ್ತಾನೆ. ರಾಜಯ್ಯ ಸ್ವೀಟ್ ಡಬ್ಬ ತೆಗೆದುಕೊಂಡು ಬಂಗ್ಲೆಯೊಳಗೆ ಬರ್ತಾನೆ. ಸೋಫಾದಲ್ಲಿ ಕೂತ್ಕೊಂಡ ಮಾಡರ್ನ್ ಅನಾಮಿಕಳಿಗೆ ಸ್ವೀಟ್ ಡಬ್ಬದಿಂದ ಬರ್ತಾ ಇರುವ ವಾಸನೆ ತುಂಬಾ ಹಿಡಿಸುತ್ತೆ. ಸಂತೋಷದಿಂದ ಹೀಗಂತಾಳೆ, ರಾಜಯ್ಯ, ಸ್ವೀಟ್ಸ್ ವಾಸನೆ ತುಂಬಾ ಚೆನ್ನಾಗಿದೆ, ಇಲ್ಲಿ ಕೊಡಿ, ಒಂದು ಪಟ್ಟು ಹೊಡಿತೀನಿ. ಈ ವಾಸನೆ ನಂಗೆ ಸ್ವೀಟ್ಸ್ ತಿನ್ಬೇಕು ಅನ್ನುವ ಇಷ್ಟನ ಇನ್ನೂ ಬಹಳ ನೆನಪಿಸ್ತಾ ಇದೆ ಎಂದು ಹೇಳುತ್ತಲೇ ರಾಜಯ್ಯ ಚಿಕ್ಕದಾಗಿ ನಗುತ್ತಾ ಮೋತಿಚೂರ್ ಲಡ್ಡು ಪ್ಯಾಕೆಟ್ ಡಬ್ಬವನ್ನು ಅನಾಮಿಕಳಿಗೆ ಕೊಡುತ್ತಾನೆ. Anamika ತಡ ಮಾಡದೆ ಗಬಗಬ ಮೋತಿಚೂರ್ ಲಡ್ಡುನ ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಚಕ ಚಕ 1/4 ಕೆಜಿ ಮೋತಿಚೂರ್ ಲಡ್ಡನ್ನ ಎಲ್ಲ ತಿಂದು ಬಿಡ್ತಾಳೆ. ಸಂತೋಷ ಪಡುತ್ತಾ ಹೀಗಂತಾಳೆ, ವಾರೆ ವಾ ರಾಜಯ್ಯ, ಇಷ್ಟು ಟೇಸ್ಟಿಯಾಗಿ ನಾನು ಯಾವತ್ತು ಸ್ವೀಟ್ಸ್ ಆಗ್ಲಿ ಮೋತಿಚೂರ್ ಲಡ್ಡುನ ತಿಂದಿರ್ಲಿಲ್ಲ, ಇದು ನಂಗೆ ತುಂಬಾ ಹಿಡಿಸಿದೆ, ಮತ್ತೆ ಹೋಗಿ ಇನ್ನೊಂದು 1/4 ಕೆಜಿ ತಗೊಂಡ್ ಬಾ ಎಂದು ಹೇಳುತ್ತಾ ಇರುವಾಗ ಆನಂದಂ ಸುಶೀಲಾ ಅಲ್ಲಿಗೆ ಬರುತ್ತಾರೆ. ಅಷ್ಟೆಲ್ಲ ಹಿಡಿಸ್ತಾ ಬೇಬಿ ಆ ಮೋತಿಚೂರ್ ಲಡ್ಡು? ಹೌದು ಡ್ಯಾಡಿ, ತುಂಬಾ ಬಹಳ ಟೇಸ್ಟಿಯಾಗಿದೆ, ತಿಂತಾ ಇದ್ರೆ ಇನ್ನೂ ತುಂಬಾ ತಿನ್ಬೇಕು ಅನ್ನಿಸ್ತಾ ಇದೆ ಡ್ಯಾಡಿ. ರಾಜಯ್ಯಂಗೆ ಹೇಳಿ ಮತ್ತೊಂದು ಬಾಕ್ಸ್ ತಗೊಂಬ ಅಂತ. ನಾನು ಆ ಕಡೆಗೆ ಹೋಗ್ತಾ ಇದ್ದೀನಿ ಮಗಳೇ, ದಾರಿಯಲ್ಲೇ ಅಲ್ವಾ, ಇನ್ನೊಂದು 1/4 ಕೆಜಿ ಮೋತಿಚೂರ್ ಲಡ್ಡು ಪ್ಯಾಕೆಟ್ನ ಹುಡುಗನ ಹತ್ರ ಕಟ್ಕಳ್ಸಿ ಅಂತ ಹೇಳ್ತೀನಿ. ನೀನು ಮನೆ ಹತ್ರನೇ ಇದ್ದು ತಿನ್ಬೋದು, ಆದ್ರೆ ಹೆಚ್ಚಾಗಿ ತಿನ್ಬಾರ್ದಮ್ಮ, ನೆನಪಿನಲ್ಲಿಟ್ಕೋ. ಇಷ್ಟ ಅಂತ ಒಂದೇ ಸಮ ಅಷ್ಟೊಂದು ಮೋತಿಚೂರ್ ಲಡ್ಡು ತಿಂತಾ ಇದ್ರೆ ದಪ್ಪ ಆಗ್ತೀಯಾ, ಆಗ ನಿನಗೆ ಮದುವೆ ಸಂಬಂಧಗಳು ಎಲ್ಲಿಂದ ತರಬೇಕು ತಾಯಿ? ಹಬ್ಬ ನೋಡು ಡ್ಯಾಡಿ, ನಾನು ದಪ್ಪ ಆಗ್ತಾ ಇದ್ದೀನಿ ಅಂತ ಮಮ್ಮಿ ನನ್ನನ್ನ ಅಳಿಸ್ತಾ ಇದ್ದಾಳೆ. ತಮಾಷೆನೆ ತಾಯಿ, ನೀನು ಎಷ್ಟು ಮೋತಿಚೂರ್ ಲಡ್ಡು ಆದ್ರೂ ತಿನ್ನು, ದಪ್ಪ ಮಾತ್ರ ಆಗಲ್ಲ ತಾಯಿ, ನೀನು ನನ್ನ ಬಂಗಾರದ ಗೊಂಬೆ. ಒಂದು ವೇಳೆ ನೀನು ದಪ್ಪವಾದ್ರೂ ನಿನ್ನನ್ ಮದುವೆ ಮಾಡ್ಕೊಳ್ಳೋದಕ್ಕೆ ಬಹಳ ಜನ ಹುಡುಗರು ಲೈನ್ ಕಟ್ತಾರೆ. ಮತ್ತೆ ಹಾಗಿರುತ್ತೆ ಈ ಅನಾಮಿಕಳ ಹತ್ರ. ತಂದೆ ಮಗಳಿಗೆ ಏನು ಹೇಳಬಾರ್ದು, ನಿಮ್ಮ ಇಷ್ಟ ಬಂದ ಹಾಗೆ ಮಾಡ್ಕೊಳ್ಳಿ. ನಾಳೆ ಏನಾದ್ರೂ ನಡಿಬಾರದು ನಡೆದ್ರೆ ಆಗ ನಿಮಗೆ ನಾನು ಹೇಳಿದ ಮಾತು ನೆನಪಿಗೆ ಬರುತ್ತೆ. ಆಗಲೇ ನಡಿಬೇಕಾಗಿದ್ದ ಘೋರವೆಲ್ಲ ನಡೆದು ಹೋಗಿರುತ್ತೆ, ಬರ್ಬೇಕಾದ ನಷ್ಟವೆಲ್ಲ ಬರುತ್ತೆ. ಆಗ ಅನ್ಸುತ್ತೆ, ಅಯ್ಯೋ ಆಗ ನನ್ ಹೆಂಡತಿ ಮಾತನ್ನ ಕೇಳಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ, ಅಯ್ಯಯ್ಯೋ ನಮ್ಮ ಮಮ್ಮಿ ಮಾತು ಕೇಳಿದ್ರೆ ಹೀಗೆ ನಡೀತಾನೆ ಇರ್ಲಿಲ್ಲ ಅಂತ ಮಗಳು ದುಃಖ ಪಡ್ತಾ ಇದ್ರೆ ಇನ್ನು ಆವಾಗ ಯಾವ ಪ್ರಯೋಜನನೂ ಇರಲ್ಲ. ಸರಿಯಮ್ಮ, ನಾನು ಹೋಗ್ತಾ ಹೋಗ್ತಾ ದಾರಿನಲ್ಲೇ ಆ ಮೋತಿಚೂರ್ ಲಡ್ಡು ಶಾಪ್ ಅವ್ರಿಗೆ ಹೇಳ್ಬಿಟ್ಟು ಹೋಗ್ತೀನಿ. ಸರಿ ಡ್ಯಾಡಿ ಎಂದು Anamika ಹೇಳುತ್ತಲೇ ಆನಂದಂ ಸುಶೀಲನ ಕರ್ಕೊಂಡು ಮನೆಯಿಂದ ಹೋಗುತ್ತಾನೆ. ಶಾಪ್ನಲ್ಲಿ ಶಾರದಾ ಪ್ರಸಾದ್ ಅವರು ಮೋತಿಚೂರ್ ಲಡ್ಡುನ ಮಾಡ್ತಾ ಇರುವಾಗ ಕಾರಿನಲ್ಲಿ ಆನಂದಂ ಬರ್ತಾನೆ. ಅವ್ರ ಜೊತೆ ಮಾತನಾಡಿ ಮೋತಿಚೂರ್ ಲಡ್ಡು ಕಳಿಸು ಅಂತ ಹೇಳಿ ದುಡ್ಡು ಕೊಡ್ತಾನೆ. ಶಾರದಾ ಅವರು ಸಂತೋಷ ಪಡುತ್ತಾರೆ. ಆನಂದಂ ಸುಶೀಲ ಅಲ್ಲಿಂದ ಕಾರಿನಲ್ಲಿ ಹೊರಟು ಹೋಗುತ್ತಾರೆ. ಬಂಗಲೆಯಲ್ಲಿ Anamika ಮೋತಿಚೂರ್ ಲಡ್ಡುಗಾಗಿ ಎದುರು ನೋಡ್ತಾ ಇರುವಾಗ ರಮೇಶ್ ಅದನ್ನು ತೆಗೆದುಕೊಂಡು ಆ ಬಂಗಲೆ ಹತ್ರಕ್ಕೆ ಬರ್ತಾನೆ. ಅನಾಮಿಕಳಿಗೆ ಕೊಡ್ತಾನೆ. Anamika ನೋಡ್ತಾ ಇದ್ರೆ ಕೆಲ್ಸದವನ ಹಾಗಿಲ್ಲ, ಹೌದು ರೀ, ನಾನು ಕೆಲ್ಸದವನಲ್ಲ, ಆ ಶಾಪ್ ನಮ್ದೇ. ನನ್ನ ಹೆಸರು ರಮೇಶ್. ಶಾರದಾ ದಂಪತಿಗಳು ನಮ್ಮ ಅಮ್ಮ ಅಪ್ಪ ಎಂದು ಹೇಳಿ ತನ್ನನ್ನು ತಾನು ಪರಿಚಯ ಮಾಡಿಕೊಂಡು ಆ ಪರಿಚಯವನ್ನು ಹೆಚ್ಚಿಸುತ್ತಾನೆ. ಹಾಗೆ ಒಬ್ಬರನ್ನೊಬ್ಬರು ಮಾತನಾಡಿಕೊಳ್ಳುತ್ತಾ ನೋಡ್ಕೋತಾ ಇರ್ತಾರೆ. ಹಾಗೆ ಸಮಯ 2-3 ಗಂಟೆ ಕಳೆದು ಹೋಗುತ್ತೆ. ಇದ್ದಕ್ಕಿದ್ದ ಹಾಗೆ ರಮೇಶ್ ಫೋನ್ ಮೊಳಗುತ್ತೆ. ನೋಡ್ಕೊಂಡು ಗಾಬರಿ ಆಗ್ತಾನೆ. Anamika, ನಮ್ಮಮ್ಮ ಫೋನ್ ಮಾಡ್ತಾ ಇದ್ದಾರೆ, ನಾನು ಹೋಗ್ಬೇಕು, ಇನ್ನು ಎಲ್ಲಿಗೋ ಡೆಲಿವರಿ ಬಂದ ಹಾಗಿದೆ, ನಾನು ಹೋಗಿ ಕೊಟ್ಬಿಟ್ಟು ಬರ್ತೀನಿ, ನೈಟ್ ಫೋನ್ ಮಾಡ್ತೀನಿ ಎಂದು ಹೇಳಿ ಅನಾಮಿಕಳ ನಂಬರ್ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ದಿನ ರಾತ್ರಿ ಅವರಿಬ್ರು ಫೋನಲ್ಲಿ ಹುಚ್ಚಾಪಟ್ಟೆ ಮಾತಾಡ್ಕೋತಾ ಇರ್ತಾರೆ. ಆಗ ಅವರಿಗೆ ಸಮಯದ ಜೊತೆ ಕೆಲಸವಿಲ್ಲ ಅನ್ನೋ ಹಾಗಾಗುತ್ತೆ. ಅವರ ಪ್ರೇಮದ ಮಾತಿಗೆ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಓಡ್ತಾನೆ ಇರುತ್ತೆ. ಇಬ್ಬರ ತಂದೆ ತಾಯಿಗಳು ಒಂದು ದಿನ ಒಬ್ಬರ ಮನೆಯಲ್ಲಿ ಕೂತ್ಕೊಂಡು ಅವರಿಗೆ ಮದುವೆ ಮಾಡಬೇಕು ಎಂದು ನಿರ್ಣಯಿಸಿಕೊಂಡು ಮದುವೆ ಮುಹೂರ್ತ ಇಡ್ತಾರೆ. ಪೂರ್ ರಮೇಶ್ ರಿಚ್ Anamika ಎಷ್ಟು ಸಂತೋಷದಿಂದ ಮದುವೆ ಮಾಡ್ಕೋತಾರೆ. ರಿಚ್ Anamika ಪೂರ್ ಅತ್ತೆ ಶಾರದಳ ಮನೆಯಲ್ಲಿ ಬಲಗಾಲಿಟ್ಟು ಬರ್ತಾಳೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಅತ್ತೆ ಶಾರದಾ ರಿಚ್ ಸೊಸೆ ಅನಾಮಿಕಳಿಗೆ ಒಂದೊಂದು ಕೆಲಸವನ್ನು ಹತ್ತಿರ ನಿಂತು ಕಲಿಸ್ತಾ ಇರ್ತಾಳೆ. Anamika ಕೂಡ ಕಲ್ತ್ಕೊಳ್ಳೋದಕ್ಕೆ ವಿಶ್ವ ಪ್ರಯತ್ನ ಮಾಡ್ತಾ ಇರ್ತಾಳೆ. ಒಂದು ದಿನ ಶಾರದಾ ನಮ್ಮ ರಿಚ್ ಸೊಸೆ ಎಲ್ಲ ಕೆಲಸವನ್ನು ಅಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಕಲ್ತ್ಕೋತಾ ಇದ್ದಾಳೆ. ನಮ್ಮ ರಿಚ್ ಸೊಸೆಗೆ ಅಂತ ಸೀನ್ ಏನಿಲ್ಲ ರೀ, ಎಲ್ಲ ಕೆಲ್ಸನೂ ಅಷ್ಟು ಭಕ್ತಿಯಿಂದ ಕಲ್ತಾ ಇರೋದು ನಮ್ಮೇಲಿನ ಪ್ರೇಮದಿಂದಲ್ಲ, ಮನೆ ತನ್ನ ಹೆಸರಲ್ಲಿ ಇರ್ಬೇಕು ಅಂತನೂ ಇಲ್ಲ. ಮತ್ತೆ ಏನಕ್ಕಾಗಿ ಶಾರದಾ? ಕೆಲ್ಸಕ್ಕೊಂದು ಮೋತಿಚೂರ್ ಲಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ, ಕೆಲ್ಸವಾದ ಮೇಲೆ ಆ ಕೆಲ್ಸಕ್ಕಾಗಿ ಕಷ್ಟ ಪಡ್ತಾಳೆ, ಆದ್ರಿಂದ ಇನ್ನೊಂದು ಮೋತಿಚೂರ್ ಕೊಡ್ತೀನಿ ಅಂತ ಹೇಳ್ದೆ. ಹಾಗೆ ಹೇಳು ಶಾರದಾ, ಅಷ್ಟು ದುಡ್ಡಿರುವವರೆಗೆ ಹುಟ್ಟಿದ Anamika ನಮ್ಮನೇಲಿ ಇಷ್ಟು ಸೌಮ್ಯವಾಗಿ ಚಕಚಕ ಮನೆ ಕೆಲ್ಸ ಅಡುಗೆ ಕೆಲ್ಸ ಯಾಕೆ ಮಾಡ್ತಾಳೋ ಅರ್ಥವಾಗ್ಲಿಲ್ಲ, ಈಗ ಅರ್ಥವಾಯ್ತು ಅಂದ್ರೆ. ಮತ್ತೆ ನಮ್ಮ ರಿಚ್ ಸೊಸೆ ಜೊತೆ ಹಾಗಿರುತ್ತೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಹಾಗೆ ದಿನಗಳು, ತಿಂಗಳು, ವರ್ಷಗಳು ಒಂದಾದ ಮೇಲೆ ಒಂದು ಕಳೀತಾ ಇರುತ್ತೆ. Anamika ಮೋತಿಚೂರ್ ಲಡ್ಡುನ ತಿನ್ನುತ್ತಾ ಚೆನ್ನಾಗಿ ಸಂಸಾರ ಮಾಡುತ್ತಾ ಹರೀಶ್ ಭವ್ಯ ಅನ್ನುವ ಮಕ್ಕಳಿಗೆ ಜನ್ಮ ಕೊಡುತ್ತಾಳೆ. ಅವರು ಬೆಳೆದು ದೊಡ್ಡವರಾಗುತ್ತಾರೆ, ಚೆನ್ನಾಗಿ ಸ್ಕೂಲ್ಗೆ ಕೂಡ ಹೋಗ್ತಾ ಇರ್ತಾರೆ. ಆದರೂ ಅನಾಮಿಕಳಿಗೆ ಮನೆ ಕೆಲಸ ಅಡುಗೆ ಕೆಲಸ ಸರಿಯಾಗಿ ಮಾಡೋದಕ್ಕೆ ಬರ್ತಾ ಇರ್ಲಿಲ್ಲ. ದಿನಕ್ಕೆ 3 ಹೊತ್ತು ಏನೋ ಒಂದು ಮಾಡಿ ಮೋತಿಚೂರ್ ಲಡ್ಡುನ ಮಾತ್ರ ತಿಂತಾ ಇರ್ತಾಳೆ. ಒಂದು ದಿನ ಶಾರದಾ, ಈ ರಿಚ್ ಸೊಸೆಗೆ ಕೆಲ್ಸ ಕಲ್ಸೋದು ನನ್ನಿಂದಾಗೋ ಹಾಗಿಲ್ಲ, ಕೆಲ್ಸ ಮಾಡಿದ ಹಾಗೆ ಮಾಡ್ತಾಳೆ, ಆದ್ರೆ ಆ ಕೆಲ್ಸ ಪೂರ್ತಿಯಾಗಿ ಬರ್ತಾ ಇಲ್ಲ, ಸೊಸೆ ಮಾಡ್ತಾ ಇಲ್ಲ ಎಂದು ಅನ್ನುತ್ತಾ ಇರುವಾಗ ಮಕ್ಕಳಿಬ್ಬರು ಅಲ್ಲಿಗೆ ಬರ್ತಾರೆ. ತಮ್ಮ ತಾಯಿ ಅನಾಮಿಕಳನ್ನು ಕರೆದುಕೊಂಡು ಶಾರದಳ ಹತ್ರಕ್ಕೆ ಬರ್ತಾರೆ. ಅಜ್ಜಿ, ನೀನು ಹೇಳಿದ ಹಾಗೆ ಮಮ್ಮಿನ ಕರ್ಕೊಂಡ್ ಬಂದಿದ್ದೀವಿ. ಹೇಳಿ ಅತ್ತೆ. ಇಲ್ಲಿ ನೋಡು ಸೊಸೆ, ನಮ್ಮ ಮಧ್ಯೆ ಕೊನೆಯಾಗಿ ಒಂದು ಪಂದ್ಯ ಬಿಡೋಣ. ತಡ ಮಾಡದೆ ಹೇಳಿ ಅತ್ತೆ.
ನಮ್ಮಿಬ್ಬರಲ್ಲಿ ಯಾರು ಮೋತಿಚೂರ್ ಲಡ್ಡುನ ಪರ್ಫೆಕ್ಟ್ ಆಗಿ ಮಾಡ್ತಾರೋ ಅವ್ರು ಹೇಳಿದ ಹಾಗೆ ಮತ್ತೊಬ್ರು ಕೇಳ್ಬೇಕು, ಏನಂತೀಯ? ಸರಿಯತ್ತೆ, ನಾನು ಒಪ್ಕೋತಾ ಇದ್ದೀನಿ ಎಂದು Anamika ಹೇಳಿದ್ದರಿಂದ ಶಾರದಾ ಸಂತೋಷ ಪಡುತ್ತಾಳೆ. ಒಂದು ದಿನ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡಿರುವಾಗ ಪೂರ ಅತ್ತೆ ಶಾರದಾ, ರಿಚ್ ಸೊಸೆ Anamika ಮೋತಿಚೂರ್ ಲಡ್ಡುನ ಮಾಡೋದಕ್ಕೆ ತಯಾರಿ ಮಾಡ್ತಾರೆ. ಗಂಡ ಪ್ರಸಾದ್, ಮಗ ರಮೇಶ್ ಶಾರದಾ ಗೆಲ್ಬೇಕು ಅಂತ ಅಂದ್ಕೋತಾರೆ. ಇನ್ನು ಮಕ್ಕಳು ಮಾತ್ರ ತಮ್ಮ ಮಮ್ಮಿ ಗೆಲ್ಬೇಕು ಅಂತ ಕೋರ್ಕೋತಾರೆ. ಇಬ್ಬರು ಕೂತ್ಕೊಂಡು ಮೋತಿಚೂರ್ ಲಡ್ಡುನ ತಯಾರಿ ಮಾಡ್ತಾ ಇರ್ತಾರೆ. ಅತ್ತೆ ಶಾರದಾ ಮಾಡ್ತಾ ಇರುವ ಮೋತಿಚೂರ್ ಲಡ್ಡುಗಳು ಚೆನ್ನಾಗಿ ಗುಂಡಾಗಿ ಬರ್ತಾ ಇರುತ್ತೆ. ಅದೇ ರಿಚ್ Anamika ಮಾತ್ರ ಮೋತಿಚೂರ್ ಲಡ್ಡುನ ಸರಿಯಾಗಿ ಮಾಡಲಾರ್ದೆ ಹೋಗ್ತಾಳೆ, ಸೋತು ಹೋಗ್ತಾಳೆ. ಸೊಸೆ, ಇನ್ನು ಮೇಲಿಂದ ನಾನ್ ಹೇಳಿದ ಹಾಗೆ ಮಾಡ್ಬೇಕು, ನಾನೇ ವಿನ್ ಆಗಿದ್ದೀನಿ. ಅಡ್ಗೆ ಆದ ಮೇಲೆ ನನ್ಗೆ ಹೇಳ್ ಕಳ್ಸು, ಮೋತಿಚೂರ್ ಲಡ್ಡು ತಿಂದ್ರೆ ದುಡ್ಡು ತಗೋತೀನಿ, ಆಮೇಲೆ ಹೇಳಿಲ್ಲ ಅಂತ ಮಾತ್ರ ಹೇಳ್ಬಾರ್ದು. ಏನತ್ತೆ ನೀವು ಹೇಳೋದು? ನಮ್ ಶಾಪಲ್ಲಿರೋ ಮೋತಿಚೂರ್ ಲಡ್ಡುಗೆ ಕೂಡ ನಾವು ದುಡ್ಡು ಕೊಡ್ಬೇಕಾ? ದುಡ್ಡು ಯಾರಿಗೂ ಹಾಗೆ ಬರಲ್ವಲ್ಲ ಸೊಸೆ, ದುಡ್ಡು ಎಲ್ರಿಗೂ ಬೇಕು. ಪ್ರತಿಯೊಬ್ರು ಅದು ಸಂಪಾದಿಸಲಿಕ್ಕೆ ಹೋಗ್ತಾ ಇದ್ರೆ ನಮಗೆ ಮಾತ್ರ ಮೋತಿಚೂರ್ ಲಡ್ಡು ರೂಪದಲ್ಲಿ ನಮ್ಮ ಮುಂದಿದೆ. ನಾವು ಅದನ್ನ ಭದ್ರವಾಗಿ ಕಾಪಾಡ್ಕೋಬೇಕಲ್ಲ ಸೊಸೆ. ತಪ್ಪದೇ ಅತ್ತೆ ಎಂದು ಆ ದಿನದಿಂದ ರಿಚ್ ಸೊಸೆ Anamika ಮೋತಿಚೂರ್ ಲಡ್ಡು ಅನ್ನು ಖಚಿತವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ ಅನಾಮಿಕಳಿಗೆ ಕೂಡ ಮೋತಿಚೂರ್ ಲಡ್ಡು ಮಾಡೋದಕ್ಕೆ ಪೂರ್ತಿಯಾಗಿ ಬರುತ್ತೆ. ಸಂತೋಷ ಪಡುತ್ತಾ ಆ ವಿಷಯ ಎಲ್ಲರಿಗೂ ಹೇಳುತ್ತಾಳೆ. ಎಲ್ಲರೂ ಆನಂದಿಸುತ್ತಾರೆ. ಇನ್ನು ಆ ದಿನದಿಂದ ಶಾಪ್ನಲ್ಲಿ ಯಾರಿಗೆ ಅನುಕೂಲವಿದ್ದಾಗ ಅವರು ಮೋತಿಚೂರ್ ಲಡ್ಡುನ ಮಾಡ್ತಾ ಇರ್ತಾರೆ. ಆದ್ರೆ ರೀಚ್ Anamika ಮೋತಿಚೂರ್ ಲಡ್ಡುವನ್ನು ತಿನ್ನೋದು ಮಾತ್ರ ಬಿಡಿಸಲಾರದೆ ಹೋಗ್ತಾಳೆ. ಆದ್ರೂ ಸರಿ ಆ ಕುಟುಂಬವೆಲ್ಲ ಸೇರಿ ಸಂತೋಷದಿಂದ ಜೀವಿಸ್ತಾ ಇದ್ರು.